ಲೈಫ್ನಲ್ಲಿ ಸಕ್ಸಸ್ ಆಗೋದಕ್ಕೆ ಇರೋ ಒಂದೇ ಒಂದು ದಾರಿ ಅಂದ್ರೆ ಅದು ಡಿಸಿಪ್ಲಿನ್. ಹೇಗೆ ಒಂದೇ ದಿನ ಜಿಮ್ಗೆ ಹೋಗೋದ್ರಿಂದ ಬಾಡಿ ಬರೋದಿಲ್ಲ, ಡೈಲಿ ಹೋಗೋದ್ರಿಂದ ಬರುತ್ತೋ, ಅದೇ ರೀತಿ ಒಂದೇ ಒಂದು ದಿನ ನಿಮ್ಮ ಗೋಲ್ನ ಮೇಲೆ ಕೆಲಸ ಮಾಡೋದ್ರಿಂದ ಅಚೀವ್ ಆಗೋದಿಲ್ಲ. ಪ್ರತಿದಿನ ಅದರ ಮೇಲೆ ಕೆಲಸ ಮಾಡ್ಬೇಕಾಗತ್ತೆ, ಆಗ ನಿಮ್ಮ ಗೋಲ್ ಅಚೀವ್ ಆಗುತ್ತೆ. ಇದನ್ನ ನೀವು ಮಾಡ್ಬೇಕು ಅಂದ್ರೆ ನಿಮ್ಮ ಒಳಗಡೆ ಅನ್ಬ್ರೇಕಬಲ್ ಡಿಸಿಪ್ಲಿನ್ ಅವಶ್ಯಕತೆ ಇರುತ್ತೆ. ಆದ್ರೆ ಇದನ್ನ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಈ ವಿಡಿಯೋ ಒಳಗಡೆ ನಾನು ಹೇಳುವಂತ ಟ್ರಿಕ್ ಅನ್ನ ನೀವು ಫಾಲೋ ಮಾಡಿದ್ರೆ ನೀವು ಅನ್ಬ್ರೇಕಬಲ್ ಡಿಸಿಪ್ಲಿನ್ ನ ಪಡ್ಕೋಬಹುದು, ನಿಮ್ಮನ್ನ ಯಾರು ಕೂಡ ತಡೆಯಕ್ಕಾಗಲ್ಲ. ಹಾಗಾದ್ರೆ ಬನ್ನಿ ಶುರು ಮಾಡೋಣ. ನೀವು ನ್ಯೂಟನ್ನ ಲಾ ಅಂತ ಓದೇ ಇರ್ತೀರಾ. ಇದರಲ್ಲಿ ನ್ಯೂಟನ್ ತಾತ ಹೇಳ್ತಾನೆ, ಯಾವುದೇ ಒಂದು ವಸ್ತು ಅಲ್ಲಿವರೆಗೆ ಮೋಷನ್ಗೆ ಬರೋದಿಲ್ಲ ಎಲ್ಲಿವರೆಗೆ ಅದನ್ನ ಬೇರೆ ಬಲದಿಂದ ಪುಷ್ ಮಾಡೋದಿಲ್ವೋ. ಒಂದು ಬಾರಿ ಅದು ಮೋಷನ್ಗೆ ಬಂದ ಮೇಲೆ ಅದು ಅಲ್ಲಿವರೆಗೆ ನಿಲ್ಲೋದಿಲ್ಲ ಎಲ್ಲಿವರೆಗೆ ಅದನ್ನ ಬೇರೆ ಬಲ ತಡೆಯೋದಿಲ್ವೋ. ಈ ಒಂದು ಲಾ ನಿಮ್ಮ ಡಿಸಿಪ್ಲಿನ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಕೊಡುತ್ತೆ. ಯಾವುದೇ ಒಂದು ವಿಷಯನ ಸ್ಟಾರ್ಟ್ ಮಾಡೋದೇ ತುಂಬಾ ಕಷ್ಟ ಇರುತ್ತೆ. ಓದೋದು ಕಷ್ಟ ಆಗಿರೋದಿಲ್ಲ, ಪೆನ್ ಅಂಡ್ ಪೇಪರ್ ನ ತಗೊಂಡು ಓದೋದಕ್ಕೆ ಶುರು ಮಾಡೋದು ಕಷ್ಟ ಇರುತ್ತೆ. ಎಕ್ಸರ್ಸೈಸ್ ಮಾಡೋದು ಕಷ್ಟ ಆಗಿರೋದಿಲ್ಲ, ಎಕ್ಸರ್ಸೈಸ್ ನ ಸ್ಟಾರ್ಟ್ ಮಾಡೋದು ಕಷ್ಟ ಆಗಿರುತ್ತೆ. ನಿಮ್ಮ ಒಂದು ಆಲಸ್ಯ, ಸೋಮಾರಿತನ, ನಿಮ್ಮ ಮನಸ್ಸು ಈ ಕೆಲಸಗಳನ್ನ ಮಾಡದೇ ಇರೋ ತರ ಫೋರ್ಸ್ ಮಾಡುತ್ತೆ. But what is the solution? Solution ಇಷ್ಟೇ, ನೀವು ಯಾವ ಕೆಲಸಗಳನ್ನ ಮಾಡ್ಬೇಕು ಅಂತ ಅನ್ಕೋತೀರೋ ಆ ಕೆಲಸಗಳನ್ನ ಮಾಡಿ ಈ ಒಂದು ಸ್ಟ್ರಾಂಗ್ ರೀಸನ್ ಇಂದ. ನಂಬರ್ 1, ಈ ಕೆಲಸವನ್ನ ನಾನು ಯಾಕೆ ಮಾಡ್ಬೇಕು ಮತ್ತು ಇದನ್ನ ಮಾಡೋದು ನನಗೆ ಎಷ್ಟು ಅನಿವಾರ್ಯ ಇದೆ. ಈ ಒಂದು ರೀಸನ್ ಗಳನ್ನ ನೀವು ತಿಳ್ಕೊಂಡ್ರೆ ನೀವು ಆ ಕೆಲಸಗಳನ್ನ ಮಾಡೋದಕ್ಕೆ ಬಯಸ್ತೀರಾ. ಆದ್ರೆ ನಿಮ್ಮ ಮನಸ್ಸು ಇದನ್ನ ಒಪ್ಪೋದಿಲ್ಲ. ಆದ್ರೆ ಒಂದು ಸ್ಟ್ರಾಂಗ್ ರೀಸನ್ ಇತ್ತು ಅಂದ್ರೆ ನೀವೇ ನಂಬೋದಿಲ್ಲ ನಿಮ್ಮ ಒಳಗಡೆ ಎಂತ ಶಕ್ತಿಯ ಆಹ್ವಾನ ಆಗುತ್ತೆ ಅಂತ. ಎಕ್ಸಾಂಪಲ್ ಆಗಿ ಈ ಒಂದು ವಿಡಿಯೋನ ನೋಡಿ.
Take the tree.
That's it.
Take your bag and leave my house.
What? What's going on?
You don't want training.
Hey, you want me to break my leg?
Your brother. Remember?
You want this? This?
That is the power of strong reason. Next time ನೀವೇನಾದ್ರೂ ಕೆಲಸ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ನಿಮ್ಮ ಮನಸ್ಸು ಒಪ್ತಿಲ್ಲ ಅಂದ್ರೆ ಆಗ ಇದನ್ನ ಯೋಚನೆ ಮಾಡಿ, ನೀವು ಈ ಕೆಲಸವನ್ನ ಯಾಕೆ ಮಾಡ್ತಿದ್ದೀರಾ ಮತ್ತು ಯಾರಿಗೋಸ್ಕರ ಮಾಡ್ತಿದ್ದೀರಾ. ಆ ರೀಸನ್ಸ್ಗಳು ಯಾವ್ದಾದ್ರೂ ಆಗಿರ್ಬೋದು, ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ನಿಮ್ಮ ಕನಸು, ನಿಮ್ಮ ಡ್ರೀಮ್, ನಿಮ್ಮ ಲವ್ ಏನಾದ್ರೂ ಆಗಿರ್ಬೋದು. ಯಾವಾಗ ನೀವು ಈ ಸ್ಟ್ರಾಂಗ್ ರೀಸನ್ ಅನ್ನ ಇಮ್ಯಾಜಿನ್ ಮಾಡ್ಕೋತೀರೋ ಆಗ ನಿಮ್ಮ ಒಳಗಡೆ ಒಂದು ಬೆಂಕಿ ಹೊತ್ತಿಕೊಳ್ಳುತ್ತೆ. ಈ ಒಂದು ಬೆಂಕಿ motivation ಆಗಿರೋದಿಲ್ಲ, ಸ್ವಲ್ಪ ಹೊತ್ತು ಹುರಿದು ಆಮೇಲೆ ತಣ್ಣಗಾಗೋದಕ್ಕೆ, ಯಾಕಂದ್ರೆ ಇದು ಲಿಮಿಟ್ಲೆಸ್ ಆಗಿರುತ್ತೆ. ಯಾವಾಗ ಯಾವಾಗ ನೀವು ಈ ಸ್ಟ್ರಾಂಗ್ ರೀಸನ್ಸ್ ಗಳನ್ನ ನೆನಪು ಮಾಡ್ಕೋತೀರೋ ಆವಾಗ ಆವಾಗ ಪ್ರತಿ ಬಾರಿನೂ ಕೂಡ ನಿಮ್ಮ ಒಳಗಡೆ ಈ ಒಂದು ಬೆಂಕಿ ಹೊತ್ತಿಕೊಳ್ಳುತ್ತೆ.
ಆಗ ನೀವೇ ಬೇಡ ಅಂದ್ರೂ ಕೂಡ ಆ ಒಂದು ರೀಸನ್ಗಳೇ ಆ ಒಂದು ಕೆಲಸವನ್ನ ಮಾಡಿ ಮುಗಿಸುತ್ತೆ. ನ್ಯೂಟನ್ ಲಾ ಪ್ರಕಾರ ಯಾವ್ದಾದ್ರೂ ಒಂದು ವಸ್ತು ಫೋರ್ಸ್ಗೆ ಒಳಗಾದಾಗ ಅದು ಮೋಷನ್ ಅಲ್ಲಿ ಏನೋ ಬರುತ್ತೆ, ಆದ್ರೆ ಅದನ್ನ ತಡೆಯುವಂತ ಇನ್ನೊಂದು ಫೋರ್ಸ್ ಕೂಡ ಇರುತ್ತೆ. ಇದೇ ತರನೇ ನೀವು ಆಕ್ಷನ್ ತಗೊಂಡ ನಂತರನು ನಿಮ್ಮನ್ನ ತಡೆಯೋದಕ್ಕೆ ತುಂಬಾನೇ ರೀಸನ್ಸ್ ಗಳಿರುತ್ತೆ. ಮೊಬೈಲ್, ಪಾರ್ಟಿ, ಫ್ರೆಂಡ್ಸ್, ಕಾರ್ನ್, ಈ ಡಿಸ್ಟ್ರಾಕ್ಷನ್ಸ್ ಗಳು ತುಂಬಾನೇ ಪವರ್ಫುಲ್ ಆಗಿರುತ್ತೆ ಯಾವುದೇ ಒಬ್ಬ ಸ್ಟ್ರಾಂಗ್ ವ್ಯಕ್ತಿಯನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ. ಇದಕ್ಕೆ ಪರಿಹಾರ, ಈ ಜಗತ್ತಿನಲ್ಲಿ ಬೇರೆ ಯಾರು ಕೂಡ ನಿಮ್ಮನ್ನ ಡಿಸ್ಟ್ರಾಕ್ಟ್ ಮಾಡೋದಿಲ್ಲ, ಕೇವಲ ನಿಮ್ಮ ಮನಸ್ಸು ಮಾತ್ರ ನಿಮ್ಮನ್ನ ಡಿಸ್ಟ್ರಾಕ್ಟ್ ಮಾಡುತ್ತೆ. ನಿಮ್ಮ ಮನಸ್ಸು ಆ ಕೆಲಸಗಳನ್ನ ಮಾಡೋದಕ್ಕೆ ಎಷ್ಟೊಂದು ಫೋರ್ಸ್ ಮಾಡುತ್ತೆ ಅಂದ್ರೆ ನಿಜವಾಗ್ಲೂ ಅದನ್ನ ನಿಮ್ಗೆ ಮಾಡೋದಕ್ಕೇನೆ ಇಷ್ಟ ಇರೋದಿಲ್ಲ. ಆದ್ರೂ ನೀವು ನಿಮ್ಮ ಮನಸ್ಸಿನ ಮುಂದೆ ಸೋಲ್ತೀರಾ, ಆ ಕೆಲಸಗಳನ್ನ ಮಾಡೇ ಬಿಡ್ತೀರಾ. ಈ ರೀತಿಯ ಅನಾವಶ್ಯಕ ಡಿಸ್ಟ್ರಾಕ್ಷನ್ಸ್ ಗಳಿಂದ ನಿಮ್ಮ ಡಿಸಿಪ್ಲಿನ್ ಬ್ರೇಕ್ ಆಗ್ಬಾರ್ದು ಅಂದ್ರೆ ಈ 10 ಮಿನಿಟ್ ರೂಲ್ ಅನ್ನ ಯೂಸ್ ಮಾಡಿ. ಈ ರೂಲ್ ನ ಪ್ರಕಾರ ಜಗತ್ತಿನ ಯಾವುದೇ ಡಿಸ್ಟ್ರಾಕ್ಷನ್ ಆದ್ರೂ ನಿಮ್ಮೊಳಗೆ ಡೀಪ್ ಆಗಿ ಇಳಿಯೋದಕ್ಕೆ 10 ನಿಮಿಷ ತಗೊಳುತ್ತೆ. ಈ ಒಂದು 10 ನಿಮಿಷಗಳಲ್ಲಿ ನಿಮ್ಮ ಒಳಗೆ ಎಷ್ಟೊಂದು ಡೊಪಮೈನ್ ರಿಲೀಸ್ ಆಗುತ್ತೆ ಅಂದ್ರೆ ಅದನ್ನ ನೀವು ತಡೆಯೋದಕ್ಕೂ ಆಗೋದಿಲ್ಲ. ಆದ್ರೆ ನೀವು ಇದನ್ನ ತಡಿಬೇಕು. ಯಾವುದೇ ಡಿಸ್ಟ್ರಾಕ್ಷನ್ ಆಗಿದ್ರು 10 ನಿಮಿಷಕ್ಕಿಂತ ಜಾಸ್ತಿ ಸಮಯ ಅದಕ್ಕೆ ಕೊಡಬೇಡಿ. ಅದರ ಬದಲಿಗೆ ಮೋಟಿವೇಶನಲ್ ಸಾಂಗ್ಸ್ ಅನ್ನ ಕೇಳಿ, ನಿಮ್ಮ ಗೋಲ್, ನಿಮ್ಮ ರೀಸನ್ ಅನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ ಆ 10 ನಿಮಿಷಗಳವರೆಗೆ. ಇದರ ನಂತರ ನಿಮ್ಮ will power ನ ಮುಂದೆ ಆ ಒಂದು ಡಿಸ್ಟ್ರಾಕ್ಷನ್ ಸೋಲುತ್ತೆ. ಇದರಲ್ಲಿ ವಿಕ್ಟರಿ ನಿಮ್ಮದಾಗುತ್ತೆ. ಈಗ ಈ ವಿಡಿಯೋದ ಮೋಸ್ಟ್ ಇಂಪಾರ್ಟೆಂಟ್ ಪಾರ್ಟ್, ಹೇಗೆ ಬ್ರೇಕ್ ಮಾಡದೆ ರೆಗ್ಯುಲರ್ ಆಗಿ ಡಿಸಿಪ್ಲಿನ್ ನ ಮೇಂಟೈನ್ ಮಾಡೋದು. ಒಂದು ಪೇಜ್ನ ತಗೊಳ್ಳಿ, ಅದರಲ್ಲಿ 1ರಿಂದ 30ರವರೆಗೆ ಕೌಂಟಿಂಗ್ ಅನ್ನ ಹಾಕಿ. ನಂತರ ಅದರ ಟಾಪ್ ನಲ್ಲಿ ಮಿಷನ್ ಅನ್ಸ್ಟಾಪಬಲ್ ಅಥವಾ ನಿಮ್ಮ ಗೋಲ್ನ ಹೆಸರನ್ನ ಬೇಕಾದ್ರೂ ಬರಿಬಹುದು. ಆಗ ಅದನ್ನ ಅಲ್ಲಿ ನೇತಾಕಿ ನಿಮ್ಮ ಗಮನ ಹೆಚ್ಚಾಗಿ ಎಲ್ಲಿ ಬೀಳುತ್ತೋ. ಈಗ ನೀವು ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಗೋಲ್ಗೆ ರಿಲೇಟೆಡ್ ಆಗಿರೋ 3 ಟಾಸ್ಕ್ ಗಳನ್ನ ತಗೊಳ್ಳಿ, ಅದನ್ನ ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಯಾವ ದಿನ ನೀವು ಯಾವ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿರ್ತೀರೋ ಆ ದಿನದ ಮೇಲೆ ಎಕ್ಸ್ ಮಾರ್ಕ್ ಹಾಕಿ. ಇದೊಂದು ಸೈಕಲ್ ತರ ಒಂದಕ್ಕೊಂದು ಚೈನ್ ಲಿಂಕ್ ಆಗಿರುತ್ತೆ, ನಿಮ್ಮನ್ನ ಬ್ರೇಕ್ ಮಾಡೋದಕ್ಕೆ ಬಿಡೋದಿಲ್ಲ. ಮತ್ತು ಇದರ ರೂಲ್ ಆಗಿರುತ್ತೆ, don't break the chain. ಹೇಗೆ ಹೇಗೆ ಪೇಜಿನ ಮೇಲೆ ಎಕ್ಸ್ ಮಾರ್ಕ್ ಜಾಸ್ತಿ ಆಗ್ತಾ ಹೋಗುತ್ತೋ ಹಾಗೆ ನಿಮ್ಮ ಒಳಗಡೆ will power ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ನೀವು ಆ ಒಂದು ಪೇಜಿನಲ್ಲಿ ಕೊನೆ ಎಕ್ಸ್ ಮಾರ್ಕ್ ಅನ್ನ ಹಾಕ್ತಿರೋ ನಂತರ ಇನ್ನೊಂದು ಪೇಜ್ ಅನ್ನ ಹಾಕಿ. ಈ ರೀತಿಯಾಗಿ ನೀವು ನಿಮ್ಮ ಒಳಗಡೆ ಅನ್ಬ್ರೇಕಬಲ್ ಡಿಸಿಪ್ಲಿನ್ ನ ಅನ್ಲಾಕ್ ಮಾಡಬಹುದು. ಈಗ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನ ನೀವು ಮೊದಲು ನೋಡೋದಕ್ಕೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಜೈ ಕನ್ನಡಾಂಬೆ, ಜೈ ಭಾರತ ಮಾತೆ.